ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶ ಕೊಟ್ಟಿಗೆರೆ, ಈ ಕನಕಪುರಕ್ಕೆ ಹೋಗೋ ರೋಡಲ್ಲಿ, ಬನ್ನೇರುಘಟ್ಟ ಹೋಗೋ ರೋಡಲ್ಲಿ ಏನೋ ಸಿಗುತ್ತೆ ಕೊಟ್ಟಿಗೆರೆ ಅಂತ, ಅಂಜನಾಪುರ. ಅಲ್ಲಿ ತೊಗೊಂಡ. 1,85,00,000ಕ್ಕೆ ಮನೆ ತೊಗೊಂಡಿದ್ದಾನೆ ಇವನು. 3 ಬೆಡ್ರೂಮ್ ಮನೆ, ಕೆಳಗಡೆ 2 ಬಾಡಿಗೆಗೆ ಬರೋ ಥರ ತೊಗೊಂಡಿದ್ದಾನೆ. ಈ ಫುಲ್ ವೀಡಿಯೋ ಬೇಕು ಅಂದರೆ ಹಳೆ ವೀಡಿಯೋದಲ್ಲಿದೆ, ನೋಡ್ಬೋದು. ಈಗ ಗೃಹ ಪ್ರವೇಶದ ವೀಡಿಯೋ ನೋಡೋಣ ಬನ್ನಿ.
ನೂತನ ಗೃಹ ಪ್ರವೇಶಾಂಗಭೂತಂ ಚೂರ್ಣಂ ಸಮರ್ಪಯಾಮಿ, ಕುಂಕುಮ ಚೂರ್ಣಂ ಸಮರ್ಪಯಾಮಿ, ಮಲ್ಲಿಕಾರ್ಜುನೆ ಸುಗಂಧಿನಿ ಮಾಲತ್ಯಾದಿಮೇ ಪ್ರಭು ಇದ್ದೀರು. ಅರ್ಶಿನ ಕುಂಕುಮ ಆಯ್ತು.
ಸುಭದ್ರ ಈ ಕಡೆ ನೋಡು.
ಆಯ್ತಾ? ಈಶ್ವರಾಯ ನಮಃ. ಪ್ರಾರ್ಥನಾಪೂರ್ವಕ ನಮಸ್ಕಾರ ಸಮರ್ಪಯಾಮಿ.
ಪಾಪ ಬನ್ನಿ ರೋಹಿ.
ಸಕ್ಕರೆ ಹಾಕ್ರಿ ಸಕ್ಕರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸ್ವಲ್ಪ ಹಿಂದೆ ಬನ್ನಿ. ಆ ಕಡೆ ಬನ್ನಿ. ಒಂಚೂರು ಕ್ರಾಸಲ್ಲಿ ಇಟ್ಕೊಳ್ಳಿ. ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಮುಂದೆ ಬನ್ನಿ ಸರ್. ಕೈ ಇಟ್ಕೊಳ್ಳಿ ನೀವು. ಸ್ವಲ್ಪ ಹಿಂದೆ ಪಕ್ಕಕ್ಕೆ ಹೋಗಿ.
ಸಣ್ಣ
ಮೂರು ಸಲ ಹಾಕ್ದೆ. ಹಾಂ.
ಒಂದು ನಿಮಿಷ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ. ಹಾಂ, ಇನ್ನು ಬನ್ನಿ, ಹಾಕಿ, ಮಿಕ್ತರ್ ಹಾಕಿ.
ಹ್ಞೂ. ನಾಲ್ಕು ನಾಲ್ಕು ಸಿಪ್ಪೆ.
ಧೂಮ್ರವರ್ಣ ಮಹತೇಜಸಃ ಅಗ್ನಿಶಾಂಡಿಲ್ಯ ಗೌತಮೇ ವಿಶ್ವಧ್ವಜ. ಹೀಗೆ ಮಾಡಿ. ಅಗ್ನಿಶಾಂಡಿಲ್ಯ ಗೌತಮೇ ವಿಶ್ವಧ್ವಜ ಪ್ರಾಣಂಕೋ ಗಂಧ ಪುಷ್ಪಾಕ್ಷತಾನ್ ದೃಶ್ಯ ಅಸ್ತು ರಮಶಾಭ್ಯಾಂ ನಿಧಾಯ ವಾಯುತ ದೇವತಾಭ್ಯೋ ಗಣಪತಿಮ ಆಭರಣ ಪರಿಕಲ್ಪಯಾಮಿ ಸ್ವಾಹ. ಮೂಲ ಮಹಾಗಣಪತಿಮ.
ಅದನ್ನ ಕೈ ಇಲ್ಲಿ ಇಟ್ಕೊಳ್ಳಿ, ಬಲಗೈ ಮೇಲೆ ಇಟ್ಕೊಳ್ಳಿ.
ನೀನು ಚೆನ್ನಾಗಿ ತೆಗಿ.
ಬಲಗೈ ಮೇಲೆ ಇಟ್ಕೊಳ್ಳಿ. ನಾನು ಇಲ್ಲ ಮನೆಗೆ. ಸ್ವಲ್ಪ ಈ ಕಡೆ ಮುಂದೆ ಬನ್ನಿ ಮಾ, ಹತ್ರ ಬನ್ನಿ, ಒಳಗಡೆ ಬನ್ನಿ. ಓಕೆ, ಹಾಂ, ಮುಂದೆ ನೋಡಿ. ಹಾಗೆ ಇರಿ, ಸ್ಮೈಲ್ ಇರಲಿ. ಹಾಗೆ ಇರಿ, ಹಾಗೆ ಸೆಕೆಂಡ್ ಹಾಗೆ. ಓಕೆ, ಬನ್ನಿ ಮೇಡಮ್ ನೀವು. ಹಾಂ, ಈಗ ನೀವು ಮಧ್ಯೆ ಬನ್ನಿ.
ನಾನು ಮಧ್ಯ.
ಕೈ ಹಿಂಗೆ ಇಟ್ಕೊಳ್ಳಿ ಸರ್, ನೀವು ಹಿಂಗೆ ಇಟ್ಕೊಳ್ಳಿ. ಹಂಗೆ ಇಟ್ಕೊಂತೀರಾ? ಓಕೆ, ಕ್ಲೋಸ್ ಆಗಿ.
ಓಡಾಬಿಡ್ತೀನಿ ಅಂತ.
ಓಡಾಡ್ತಾನೆ, ಕೈಗೆ ಸಿಗಲ್ಲ ಅವನು.
ಹಾಗೆ ಇರಿ. ಆಯ್ತು.
ಹಾಗೆ ಹಾಗೆ ಸ್ಮೈಲ್ ಇರಿ. ಮುಂದೆ ನೋಡಿ, ಸ್ಮೈಲ್.
ನಗೋ ನಗೋಲೋ ಅಂದರೆ ಹೆಂಗೆಂಗೋ ನಗ್ತಾನೆ, ಮಾಡ್ತಾನೆ.
ಹಾಗೆ ಹಾಗೆ. ಹಿಂದೆ ಹೋಗಿ. ಹಂಗೆ.
ಅವೆಲ್ಲ ಮಾಡ್ತಾನೆ.
ಸ್ವಲ್ಪ ಹತ್ರ ಬನ್ನಿ, ಈ ಕಡೆ ನೋಡಿ, ಸ್ಮೈಲ್ ಇಡಿ. ಸನ್ನಿ ಒಂಚೂರು. ಓಕೆ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ.
ಡೌರಾಜ ಡೌರಾಣಿ.
ಓಕೆ.
ಮಂಗಲಂ ಸಸಮಸ್ತ್ರಂ ದೀರ್ಘಮಾಯು. ನೀವು ಅರ್ಶನ ಕುಂಕುಮ. ಯಶಸ್ಕರಬಲವಂತಂ ತ್ವಮೇವ ರಾಜಾಧಿಪತಿರ್ಬಭೂವ ನಾಗಾಷ್ಟಪತಿರ್ಧರಾರಂಭ ಸುಪತ್ನಿಂ ಸುಮಂಗಲಂ ಸಸಮಸ್ತ್ರಂ ದೀರ್ಘಮಾಯು. ಒಂದು ಹೂವು ಮಕ್ಕಳು ಇಟ್ಕೊಳ್ಳಿ. ರಾಷ್ಟ್ರಪತಿ ಅಕ್ಷತೆ ತಗೊಳ್ಳಿ ಕೈಗೆ. ಯಶಸ್ಕರ ಬಲವಂತ ಬಲಗಾಲನ ಮುಂದೆ ಇಟ್ಟು ಕೂತ್ಕೊಳ್ಳಿ, ಮಣೆ ಮೇಲೆ ಇಡಬೇಡಿ. ಯಶಸ್ಕರ ಬಲವಂತಂ ತ್ವಮೇವ ನಾರಾಯಣಾಯ ಸಮರ್ಪಯಾಮಿ. ಪವಿತ್ರತೆ ಕೃತೆ ಬ್ರಹ್ಮಣಸ್ಪತೆ ಪವಿತ್ರೇ ಪ್ರಭುರ್ಗ ಅಕ್ಷತೆ ತಲೆ ಮೇಲೆ ಹಾಕಿ. ಪವಿತ್ರಂ ದೃತ್ವಾ ಮಧ್ಯೆ ಆಚಮನಂ ಸಮರ್ಪಯಾಮಿ. ಆಚಮ್ಯಾನಂತರ ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪದವರ್ಣಮೇಘಾಯ ನಮಃ, ವನ್ಯಮಂಡಲಾಯ ನಮಃ, ಸೂರ್ಯಮಂಡಲಾಯ ಸಮರ್ಪಯಾಮಿ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ. ಎಲೆ ಮುನಿವರ್ಯರ, ಯಾವ ವ್ರತದಾಚರಣೆಯಿಂದ ಅಥವಾ ಯಾವ ತಪಸ್ಸಿನಿಂದ ಅಭೀಷ್ಟವನ್ನು ಹೊಂದಬಹುದು, ಆ ಸಮಸ್ತವನ್ನು ನಿಮಗೆ ಕೃಪೆಯಿಂದ ಕೇಳಲು ಇಚ್ಛಿಸುತ್ತೇವೆ, ಹೇಳಬೇಕೆಂದು ಕೇಳಿಕೊಳ್ಳಲಾಗಿ ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡಿದ ಶೌನಕಾದಿ ಋಷಿಗಳನ್ನು ಕುರಿತು ಸೂತರು ನುಡಿಯುವರು. ಎಲೆ ಮುನಿಗಳಿರ, ಆಲಿಸಿ, ಭಗವಂತನಾದ ಶ್ರೀಮನ್ನಾರಾಯಣನು ನಾರದಗೋಸ್ಕರ ಯಾವುದನ್ನು ಹೇಳಿದನೋ ಆ ಸಮಸ್ತವನ್ನು ಹಾಗೆ ನುಡಿಯುತ್ತೇನೆ, ಸಮಾಧಾನ ಚಿತ್ತವಾಗಿ ಕೇಳಿರಿ. ಹಿಂದೆ ಲೋಕ ಅನುಗ್ರಹ ಮಾಡಬೇಕೆಂಬ ಬಯಕೆಯಿಂದ ನಾರದರು ಸಮಸ್ತ ಲೋಕವನ್ನು ಸುತ್ತುತ್ತಾ ಭೂಲೋಕವನ್ನು ಹೊಂದಿದರು. ಅಲ್ಲಿ ನಾನಾ ವಿಧವಾದ ಯೋನಿಗಳಲ್ಲಿ ಉದ್ಭವಿಸಿದಂತ ತಮ್ಮ ಪೂರ್ವಾರ್ಜಿತ ಕರ್ಮಫಲಗಳಿಂದ ಕಷ್ಟಪಡುತ್ತಿರುವಂತ ಸಮಸ್ತ ಪ್ರಜೆಗಳನ್ನು ನೋಡಿ ಲೋಕದ ದುಃಖವೇ ಹೇಗೆ ಕೆಳಗಡೆ ಇದ್ರೆ ಮೇಲ್ಭಾಗ. ದೇವ ಜಯ ಮಂಗಳಮೂರ್ತೆ ದರ್ಶನ ಮಾತೆ ಮಾನ ಕಾಮನ ಮೂರ್ತೆ ಜಯ ದೇವ ಜಯ ದೇವ ರತ್ನ ಖಚಿತ ಗೌರಿ ಕುವರ ಚಂದನಾಜಿ ಊಟೆ ಕುಂಕುಮ ಕೇಸಾರ ಹೀರೆ ಷಡತ ಮುಕಟ ಶೋಭಾ ಶೋಭಾರ ಋಣಜುಣದೀನೋ ಪೂರೆ ಚರಣಿ ಗಾಗರ್ಯಾ ಜಯ ದೇವ ಜಯ ದೇವ ಲಂಬೋದರ ಪೀತಾಂಬರ ಪಣಿವರ ಬಂಧಾನ ಸರಳ ಸೊಂಡಗರತ ದುಃಖಹರತ ಜಗಪಾಲನ ಕರತ ಹರಿ ಓಂ ಹರ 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 ಮಹಾದೇವ. ನಾರಾಯಣ ಅನೇಕ ನೂತನ ಗೃಹಪ್ರವೇಶ ಪೂಜಾರಾಧನ ಪ್ರಸಾದ ಪ್ರಸಾದ ಧನಕನ ಕಷ್ಟೈಶ್ವರ ಅಭಿವೃದ್ಧಿರಸ್ತು ವರ್ಷಂ ಶತಪರಿಪೂರ್ಣಮಸ್ತು ವ್ಯಾಪಾರ.
ನಾರಾಯಣ ಸತ್ಯನಾರಾಯಣ
ನಾನು ಗೃಹ ಪ್ರವೇಶಕ್ಕೆ ಬೆಳಗ್ಗೆ 4 ಗಂಟೆಗೆ ಹೋದು, ಮೊಬೈಲ್ ಚಾರ್ಜ್ಗೆ ಹಾಕಿರಲಿಲ್ಲ. ಹಾಗಾಗಿ ಫುಲ್ಲು ವೀಡಿಯೋ ಕವರ್ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ತುಂಬ ಚೆನ್ನಾಗಿತ್ತು ಗೃಹ ಪ್ರವೇಶದ ಊಟ ಆಗಲಿ, ಯಾರ್ಯಾರು ಬಂದಿದ್ದರು ಎಲ್ಲ. ಸಾರಿ, ದಯವಿಟ್ಟು ಕ್ಷಮೆ ಇರಲಿ. ಇನ್ನೊಂದು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಫುಲ್ಲು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ಸತ್ಯನಾರಾಯಣ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್. ಧನ್ಯವಾದಗಳು.